ನಾಗರ ಪಂಚಮಿ ಸಂಭ್ರಮ ಸಡಗರದಿಂದ ಮಹಿಳೆಯರು, ಮಕ್ಕಳು ಆಚರಿಸಿದ್ರು. ಯಲಬುರ್ಗಾ ಪಟ್ಟಣದಲ್ಲಿ ಇಂದು ಸೋಮವಾರ ಶ್ರಾವಣ ಮಾಸದ ಮೊದಲನೇ ಹಬ್ಬ ನಾಗರ ಪಂಚಮಿ. ಐದು ದಿನ ನಡೆಯುವ ಮೊದಲನೇ ಹಬ್ಬ. ಮೊದಲನೇ ದಿನ ಮನೆ ಮನೆಗೆ ರೊಟ್ಟಿ ಹಂಚುವುದು, ಎರಡನೇ ದಿನ ದೇವಸ್ಥಾನ ನಾಗಪ್ರತಿಮೆಗೆ ಹಾಲೆರೆಯುವುದು, ಮೂರನೇ ದಿವಸ ಮಣ್ಣಿನಿಂದ ತಯಾರಿಸಿದ ನಾಗಮೂರ್ತಿ ತಯಾರಿಸಿ ಮನೆಯಲ್ಲಿ ಹಾಲೆರೆಯುವುದು. ಹೀಗೆ ಐದು ದಿನಗಳವರೆಗೂ ಬಗೆ ಬಗೆಯ ಹುಂಡಿಗಳನ್ನು ತಯಾರಿಸುತ್ತಾರೆ. ಹಗ್ಗದಿಂದ ಮರಕ್ಕೆ ಜೋಕಾಲಿ ಕಟ್ಟಿ ಮಹಿಳೆಯರು, ಮಕ್ಕಳು, ಪುರುಷರು ಜೋಕಾಲಿ ಆಡುವರು. ಮಕ್ಕಳು ಕೊಬ್ಬರಿ ಬಟ್ಟಲಿನ ಬೋಲು ಬಂಗಾರಿ ಆಟ ಆಡುವರು. ಒಟ್ಟಿನಲ್ಲಿ ಹಬ್ಬ ಬಂದರೆ ಸಂತೋಷ. ಸಂಪ್ರದಾಯ ಪ್ರಕಾರ ಮಹಿಳೆಯರು, ಮಕ್ಕಳು ಹೊಸ ಉಡುಪುಗಳನ್ನು ತೊಟ್ಟು ದೇವಸ್ಥಾನಕ್ಕೆ ಹೋಗಿ ನಾಗದೇವರ ಪ್ರತಿಮೆಗೆ ಹಾಲೆರೆಯುತ್ತಾರೆ. ದೇವಸ್ಥಾನದಲ್ಲಿ ದೇವರಿಗೆ ಕಾಯಿ ಕರ್ಪೂರ ಬೆಳಗಿ ನೈವೇದ್ಯ ಅರ್ಪಿಸಿ ಕೈಮುಗಿದು ನನ್ನ ಪಾಲು ನಿನ್ನ ಸರ್ವ ಮನೆಯವರ ಪಾಲು ಎಂದು ನಾಗದೇವರಿಗೆ ಹಾಲೆರೆಯುತ್ತಾರೆ. ಈ ಸಂಭ್ರಮ ಆಚರಣೆ ಪಟ್ಟಣದ ವಿವಿಧ ದೇವಸ್ಥಾನದಲ್ಲಿ ಸಂಪ್ರದಾಯಗಳ ಪಾಲನೆ ದೃಶ್ಯ ಕಂಡುಬಂದಿತು. ವರದಿ ಸಿಎ ಆದಿ, ಪ್ರಜಾಪವರ್ ನ್ಯೂಸ್, ಯಲಬುರ್ಗಾ.